Hello friends, power of women ಚಾನಲ್ಗೆ ಸ್ವಾಗತ. ಇವತ್ತು ನಾನು 34 ಎದೆ ಸುತ್ತಳತೆಯ ಬ್ಲೌಸ್ ಮಾರ್ಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬ್ಲೌಸ್ ಅಳತೆ ಬಂದು 34 ಇದೆ, ಅಂದರೆ 4 ಭಾಗ ಮಾಡಿದಾಗ 8.5 ಬರುತ್ತೆ. ಅದಕ್ಕೆ 2 ಇಂಚನ್ನು ಸೇರಿಸ್ಕೊಂಡು ಮಡಚಿಟ್ಕೋಬೇಕು. ಬಟ್ಟೆಯನ್ನು 4 ಫೋಲ್ಡ್ ಮಾಡಬೇಕು. ನೀಟಾಗಿ ಎಲ್ಲಿ ಸುಕ್ಕಬಾರ್ದು ಹಾಗೆ ಸರಿಯಾಗಿ ಇಟ್ಕೋಬೇಕು. ಇದು 34 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್. ಎದೆ ಸುತ್ತಳತೆ. ನಂತರ ಬ್ಲೌಸಿನ ಉದ್ದ 12.5 ಇದೆ, 1 ಇಂಚನ್ನು ಸೇರಿಸ್ಕೋಬೇಕು. 12.5 ಇದೆ, 13.5ಗೆ ಒಂದು ನಾನು ಮಾರ್ಕ್ ಮಾಡ್ಕೋತೀನಿ. 12.5 ಇದೆ, 13.5ಗೆ ಒಂದು ಮಾರ್ಕ್ ಮಾಡ್ಕೋತೀನಿ. 13.5 ಇದೆ ನೋಡಿ ಫ್ರೆಂಡ್ಸ್, 13.5, 1 ಇಂಚನ್ನು ಜಾಸ್ತಿ ತೊಗೊಂಡಿದ್ದೀನಿ. 12.5 ಇತ್ತು, 13.5 ತೊಗೊಂಡಿದ್ದೀನಿ. ಅಲ್ಲಿಗೆ ಮಡಚಬೇಕು, 4 ಫೋಲ್ಡ್ ಆಗುತ್ತದು. ಅಲ್ಲಿಗೆ ಮಡಚಿಬಿಟ್ಟು 4 ಫೋಲ್ಡ್ ಮಾಡ್ಕೋಬೇಕು ನೀಟಾಗಿ. ನೀವು ಬ್ಲೌಸ್ಗೆ ಐರನ್ ಮಾಡಿದ್ರೆ ಚೆನ್ನಾಗಿರುತ್ತೆ, ನೀಟಾಗಿ ಕೂರುತ್ತೆ. ಇವಾಗ ಸರಿಯಾಗಿ ಇಟ್ಬಿಟ್ಟು ಮಾರ್ಕ್ ಹಾಕ್ಕೋಬೇಕು. ನಾನು ಜಾಸ್ತಿ ಕಟ್ ಮಾಡಿಲ್ಲ, ಆಮೇಲೆ ಜಾಸ್ತಿ ಇರೋ ಬಟ್ಟೆನ ಕಟ್ ಮಾಡ್ಕೋತೀನಿ. ಇಲ್ಲಿಂದ 3.5ಗೆ ಒಂದು ಮಾರ್ಕನ್ನು ಹಾಕಬೇಕು, ಇಲ್ಲಿಂದ 3 ಇಂಚಿಗೆ ಒಂದು ಮಾರ್ಕನ್ನು ಹಾಕಬೇಕು. ನಂತರ ಮಧ್ಯ ಇಲ್ಲಿ 2.75ಗೆ ಒಂದು ಮಾರ್ಕ್ ಹಾಕಿಬಿಟ್ಟು 3 ಪಾಯಿಂಟ್ಗಳನ್ನು ಸೇರಿಸ್ಬೇಕು. 2.75ಗೆ ಒಂದು ಹಾಕಿದ್ದೀನಿ, 3 ಪಾಯಿಂಟನ್ನು ಸೇರಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಸೇರಿಸ್ಕೋಬೇಕು. ನಂತರ ಅವರು ನೆಕ್ ಅಳತೆ ಅವರಿಗೆ ಈ 1.75 ಇದೆ ಅವ್ರದ್ದು. ನಾನು 1.75ನ್ನು ಇಡ್ತೀನಿ. ನೋಡಿ ಫ್ರೆಂಡ್ಸ್, 1.75 ಇದೆ, ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ನಂತರ ಭುಜ 3.25 ಇದೆ, 3.25 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಆರ್ಮೋಲು 5 ಇಂಚಿಗೆ ಹಾಕೋಬೇಕು. ನೀಟಾಗಿ ಒಂದು ಬಾಕ್ಸನ್ನು ಮಾಡ್ಕೋಬೇಕು.
ಬಾಕ್ಸನ್ನು ಮಾಡಿಬಿಟ್ಟು ಸೇರಿಸ್ಕೋಬೇಕು. ಸೇರಿಸ್ಬಿಟ್ಟು ಇವಾಗ ಆರ್ಮೋಲ್ ರೌಂಡನ್ನು 1 ಇಂಚಿಗೆ ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಹಾಕಬೇಕು. ನಂತರ ರೌಂಡ್ ಶೇಪ್ ಕೊಡಬೇಕು. ಇವಾಗ ಫಿಟ್ಟಿಂಗು 8.5 ಇದೆ, ಅಲ್ಲಿಗೆ ಒಂದು ಮಾರ್ಕ್ ಮಾಡಬೇಕು. 8.5ಗೆ ಒಂದು ಫಿಟ್ಟಿಂಗ್ ಮಾರ್ಕು, ಎಕ್ಸ್ಟ್ರಾ 2 ಇಂಚನ್ನು ತೆಗೆದಬೇಕು. ನಂತರ ಕುತ್ತಿಗೆಯ ಉದ್ದ ಅವರು 5.5 ಇದೆ, ನಾನು 6, ಅರ್ಧ ಇಂಚ್ ಸೇರಿಸ್ಕೋತೀನಿ. ನೀವು ಮುಂದಿನ ವಿಡಿಯೋದಲ್ಲಿ ಬ್ಲೌಸ್ ಹೇಗೆ ಅಳತೆ ತಗೊಳೋದಂತ ತೋರಿಸ್ಕೊಡ್ತೀನಿ. ಈ ಥರ ಬಾಕ್ಸ್ ಮಾಡಿ ಸೇರಿಸ್ಬೇಕು. ನೀಟಾಗಿ ಸೇರಿಸ್ಬಿಟ್ಟು ಇದಕ್ಕೆ ರೌಂಡ್ ಶೇಪ್ ಕೊಟ್ಕೋಬೇಕು. ಸ್ವಲ್ಪ ಹೊರಗಡೆ ತಗೊಂಡು ರೌಂಡ್ ಶೇಪನ್ನು ಕೊಟ್ಕೋಬೇಕು. ಇವಾಗ ಇಲ್ಲಿ 3 ಇಂಚಿಗೆ ಒಂದು ಮಾರ್ಕು, 1.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೋಬೇಕು. ಇಷ್ಟು ಅಳತೆಗೆ ಇಷ್ಟು ಸಾಕು. ಅದರಲ್ಲಿ ಮಧ್ಯೆ ಒಂದು ಮಾರ್ಕ್ ಮಾಡಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಇಲ್ಲಿ ನಾನು ಹೇಗೆ ತೋರಿಸಿದ್ದೀನೋ ಅದೇ ಥರನೇ ಮಾರ್ಕ್ ಮಾಡ್ಕೋಬೇಕು. 3 ಟಕ್ಸ್ ಮಾರ್ಕನ್ನು ಮಾಡ್ಕೋಬೇಕು. ಈಗ ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ಅದಕ್ಕೆ 3 ಇಂಚು ನೋಡಿಕೊಂಡು 3 ಇಂಚನ್ನು ಜಾಸ್ತಿ ತಗೋಬೇಕು. ಅದಕ್ಕಿಂತನೂ 3 ಇಂಚು ಎಕ್ಸ್ಟ್ರಾ ತಗೋಬೇಕು. 1 ಇಂಚು ಟಕ್ಸ್ಗೆ, ನಂತರ 2 ಇಂಚು ಹೊಲಿಗೆಗೆ.
ಒಟ್ಟು 3 ಇಂಚನ್ನು ಟೋಟಲ್ 3 ಇಂಚ್ ತಗೋಬೇಕು. ಜಾಸ್ತಿ ಇರೋ ಬಟ್ಟೆಯನ್ನು ಕಟ್ ಮಾಡಿ ತೆಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು 34 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಮಾರ್ಕ್. ನೀವು ಇದೇ ಥರನೇ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಹೇಗೆ ಕಟ್ ಮಾಡಬೇಕು ಅಂತ, ಅದೇ ಥರನೇ ಕಟ್ ಮಾಡಿಬಿಟ್ಟು ನೀವು ಹೊಲಿಬೋದು. ನೋಡಿ ಫ್ರೆಂಡ್ಸ್, ನಾನು ಕಟ್ ಮಾಡಿರೋ ಬ್ಲೌಸ್ ಇದೆ, ಈ ರೀತಿ ಬಂದಿದೆ. ಇದಕ್ಕಿನ್ನೂ ಬಟನ್ನು ಎಲ್ಲ ಹಚ್ಚಿಲ್ಲ, ಇನ್ನು ಎಲ್ಲ ಐರನ್ ಎಲ್ಲ ಮಾಡಿಕೂಡಲೇ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿ ನೀವು ಕಟಿಂಗ್ ಮಾಡಿ ಬ್ಲೌಸ್ ಹೊಲಿಬೋದು. ನನ್ನ ಚಾನಲ್ಗೆ subscribe ಮಾಡಿ. Thank you friends.